ನೋಡಿ, ಪ್ರಾಣಿಗಳು ಎಷ್ಟು ಏನು ಎಥಿಕ್ಸ್ ಇರುತ್ತೆ ಅಂತ. ಎರಡು ನಾಯಿಗಳಿಗೂ ಎರಡು ಬಿಸ್ಕೆಟ್ ಹಾಕ್ದೆ ನಾನು. ಇದ್ರ ಮುಂದೆ ಇಟ್ಟಿದ್ದ ಬಿಸ್ಕೆಟ್ ಮಾತ್ರ ಅದು ತಿಂದಿದೆ. ಅದ್ರ ಮುಂದೆ ಇಟ್ಟರೆ ಅದು ಮಲಗಿದೆ, ಅದು ಗೊತ್ತಿಲ್ಲ ಇಟ್ಟಿದ್ದೀನಿ ಅಂತ. ಸೊ ಅದು ಹೋಗಿ ತಿಂತಾ ಇಲ್ಲ, ಯಾಕಂದರೆ ಅದು ಅದ್ರ ಭಾಗ ಅಂತ. ನೋಡಿ, ಅದು ಎದ್ದಾದ್ಮೇಲೆ ಹೋಗ್ತಾ ಇದೆ ತಿನ್ನೋದಕ್ಕೆ. ಅದು ಇವಾಗ ಬಂತು ತಿಂತೀನಿ ಅಂತ. ಈ ಎರಡು ಇದು ಆ್ಯಕ್ಚುಲಿ ಮಲಗಿತ್ತು, ಇದು ಎದ್ದಿತ್ತು. ಇದು ಮಲಗಿದ್ರೆ ಮುಂದೆನೇ ಅದ್ರ ಭಾಗ ಎರಡು ಬಿಸ್ಕೆಟ್ ಇಟ್ಟೆ. ಇದು ಎದ್ದಿತ್ತು ಅಂತ ಎರಡು ಬಿಸ್ಕೆಟ್ ಕೊಟ್ಟೆ. ಇದ್ರ ಭಾಗ ಎರಡು ಬಿಸ್ಕೆಟ್ ತಿನ್ಬಿಟ್ಟು ಅದು ಮಲಗಿತ್ತಲ್ವಾ, ಸೊ ಅದ್ರ ಮುಂದೆ ಇರೋ ಬಿಸ್ಕೆಟ್ ಇದು ಮುಟ್ಟಕ್ಕೆ ಹೋಗಿಲ್ಲ, ಹಂಗೆ ನೋಡ್ತಾ ಇತ್ತು. ಅದೆದ್ದು ತಿಂದಿದ ತಕ್ಷಣ ಅವಾಗ ಇದು ಓಡ್ ಬರ್ತಾ ಇತ್ತೆ, ನಾನು ತಿಂತೀನಿ ಅಂತ. ಕಲಿಯುಗ ಬರೀ ಮನುಷ್ಯಗಳಿಗಷ್ಟೇನೆ, ಪ್ರಾಣಿಗಳಿಗಲ್ಲ ಅಲ್ವಾ? ಇವೆರಡು siblings actually, siblings goals.